ಶಾಸಕ ಕೆವೈ ನಂಜೇಗೌಡರು ಅಂಬೇಡ್ಕರ್ ಭವನಕ್ಕೆ 25 ಲಕ್ಷ ರೂಪಾಯಿ ಅನುದಾನ. ಮಾಲೂರು ಜಯಮಂಗಲ ಗ್ರಾಮದಲ್ಲಿ ಶಾಸಕ ಕೆವೈ ನಂಜೇಗೌಡರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಮೂರನೇ ಬಾರಿಗೆ ಗೆದ್ದು ಮೊದಲನೇ ಬಾರಿಗೆ ಅಂಬೇಡ್ಕರ್ ಭವನಕ್ಕೆ ಮಾಲಾರ್ಪಣೆ ಮಾಡಿರುವುದು ನನಗೆ ತುಂಬಾ ಸಂತೋಷದ ವಿಷಯವಾಗಿದೆ ಎಂದು ತಿಳಿಸುತ್ತಾರೆ. ಮತ್ತು ಅಂಬೇಡ್ಕರ್ ಭವನಕ್ಕೆ 25 ಲಕ್ಷ ರೂಪಾಯಿಯನ್ನ ಅನುದಾನ ನೀಡುವುದಾಗಿ ಮತ್ತು ಮಾಲೂರಿನಲ್ಲಿ ಅಂಬೇಡ್ಕರ್ ಭವನಕ್ಕೆ 1 ಎಕರೆ ಜಮೀನು 2 ಕೋಟಿ ನೀಡುವುದಾಗಿ ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಜಯಮಂಗಲ ನಾರಾಯಣಸ್ವಾಮಿ, ಜಯಮಂಗಲ ಶ್ರೀನಿವಾಸ್, ವಿಜಯ್ ನರಸಿಂಹ, ಲಿಂಗಾಪುರ ಕಿಟ್ಟಿ, ಬಾಳಿಗನಹಳ್ಳಿ ಶ್ರೀನಿವಾಸ್, ಜಯಮಂಗಲ ಗ್ರಾಮಸ್ಥರು, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ಯಶೋಧ ಟಿ, mtvnewskannada. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9008748286.
ನಾನು ಇವತ್ತಿನ ಕಾರ್ಯಕ್ರಮ ಇಲ್ಲಿ ಇಲ್ಲ.
ನಮ್ಮ ನಡೆ ನ್ಯಾಯದ ಕಡೆ.
ನಾಡಿನಂತ ಸರ್ದಾರ ಕೆವೈ ನಂಜೇಗೌಡರಿಗೆ, ಹೊರಮತ ಎಣಿಕೆಯಲ್ಲಿ 250 ಓಟನ್ನು ಗಳಿಸಿದ ಕೆವೈ ನಂಜೇಗೌಡರಿಗೆ ಜಿಂದಾಬಾದ್, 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 ಜಿಂದಾಬಾದ್! ಬೋಲೋ ಭಾರತ್ ಮಾತಾ ಕಿ! ಕೆವೈ ನಂಜೇಗೌಡರಿಗೆ, ಸಂವಿಧಾನ ಶಿಲ್ಪಿ ಕೆವೈ ನಂಜೇಗೌಡರಿಗೆ.
ನಮಸ್ಕಾರಗಳು. ನಾನು ಇವತ್ತಿನ ಕಾರ್ಯಕ್ರಮ ಇಲ್ಲಿ ಇಲ್ಲ. ನಾನು ರೋಡಲ್ಲಿ ಹೋಗ್ತಾ ಇದ್ದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಮೂರನೇ ಸಾರಿ ನೀವು ಗೆದ್ದಿದ್ವಿ ಅಂತ ಹೇಳ್ತಾರೆ. ಮೂರನೇ ಸಾರಿ ಗೆದ್ಮೇಲೆ ಮೊದಲನೇ ಕಾರ್ಯಕ್ರಮ ಜಯಮಂಗಲ. ಮೊನ್ನೆ ಕೌಂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗಿತ್ತು. ಮೊನ್ನೆ ರಾತ್ರಿ ಬೆಳಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ಸಾವಿರಾರು ಜನ ಅಭಿಮಾನಿಗಳನ್ನ ನೋಡಿತ್ತು, ಅವರು ಖುಷಿ ಪಟ್ಟಿದ್ದನ್ನ. ಆಮೇಲೆ ಇವತ್ತು ಮನೆ ಬಿಟ್ಟ ಮೇಲೆ ಮೊದಲನೇ ಕಾರ್ಯಕ್ರಮ ವಿಶೇಷವಾಗಿ ಜಯಮಂಗಲದಲ್ಲಿ ಭಾಗವಹಿಸೋದು ಅವಕಾಶ ಮಾಡಿಕೊಟ್ಟಿದ್ದು. ಅದರ ಜೊತೆಗೆ ನಾವು ನೀವು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಅಡಿಯಲ್ಲಿ ಇರುವಂತಹದ್ದು. ಮೊದಲು ಮಾಲಾರ್ಪಣೆ ನಾನು ಗೆದ್ದಾದ್ಮೇಲೆ ಜಯಮಂಗಲಿಗೆ ನೀವು ಕರೆಸ್ಕೊಂಡು ಮೊಟ್ಟ ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡಿಸಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ಜಯಮಂಗಲ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳು ಕೂಡ ಹೇಳ್ಬೇಕಾಗ್ತದೆ. ವಿಶೇಷವಾಗಿ ನಾನು ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ಬಿಟ್ಟೇನೆ ಹೋಗಿ. ಇದಿಲ್ಲದೆ ಇದ್ದಿದ್ರೆ ಇವರು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕರ್ಕೊಂಡು ಹೋಗೋರು. ದೇವರು ಒಂದು ಕಡೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಇವರಿಬ್ರು ಒಂದೇ ನಮ್ಮ.
ಇವತ್ತು ಆಕಸ್ಮಿಕವಾಗಿ ಕಾರ್ಯಕ್ರಮ, ನಮ್ಮೆಲ್ಲ ಮುಖಂಡರುಗಳು, ನಾನೇನು ಹೆಚ್ಚಿಗೆ ಭಾಷಣ ಮಾಡಕ್ಕೆ ಹೋಗಲ್ಲ ಇವತ್ತು. ನೀವೆಲ್ಲ ಖುಷಿಯಾಗಿದ್ದೀರಿ, ನನಗೆ ಅಷ್ಟೇ ತೃಪ್ತಿ. ಖುಷಿ ಪಡ್ಬೇಕಾಗಿರೋ ಯಾರು ಅಂದ್ರೆ, ನಾನು ಆಸೆ ಪಡೋದು ನನ್ನ ಜನ. ನನ್ನ ಜನ ಯಾರು ಅಂದ್ರೆ ಮಾಲೂರು ತಾಲೂಕಿನ ಜನ, ಬೆಂಗಳೂರು ಜನ ಅಲ್ಲ. ಇವತ್ತು ನಾನು ನಿನ್ನೆ ಕೌಂಟಿಂಗ್ ಹೆಂಗಿದ್ರು ನಮ್ಮ ಜನ, ಕೌಂಟಿಂಗ್ ಮುಗಿದ ಮೇಲೆ ಎಷ್ಟು ಸಂತೋಷ ಪಡ್ತಾವ್ರ ಅನ್ನೋದನ್ನ ನಾನು ನೋಡ್ತಾ ಇದ್ದೇನೆ. ನಾನು ಬೆಳೆಸಿದಂಥ ಜನ ಈ ತಾಲೂಕಲ್ಲಿ ಸಂತೋಷ ಪಡ್ತಾರೋದು ನೋಡಿದ್ರೆ ಜೀವನ ಇನ್ನೇನು ಬೇಡ ಅನಿಸ್ತದೆ ನನಗೆ. ಕೆಳಂತದಿಂದ ರಾಜಕೀಯವಾಗಿ ಬೆಳೆಸಿದ ಜೊತೆಗೆ ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದೆ. ಎರಡನೇ ಅವಧಿಗೆ ಕಡಿಮೆ ಓಟಲ್ಲಿ ಗೆದ್ದರು ಕೂಡ MLA ಅಂತೇಳಿ ಮಾಡಿದಾದ್ಮೇಲೆ ಬೇಕಾದ ತೊಂದರೆಗಳು ಮತ್ತೆ ರೀಕೌಂಟಿಂಗು, ಕೋರ್ಟು ಕಚೇರಿಗಳು ತಮಗೆಲ್ಲ ಗೊತ್ತಿರಂತದೆ. ಅದೇನಾದ್ರೂ ಕೂಡ ಸತ್ಯಕ್ಕೆ ಜಯ ಇದೆ, ಧರ್ಮಕ್ಕೆ ಜಯ ಇದೆ, ಸಂವಿಧಾನದ ಅಡಿಯಲ್ಲಿ ಜಯ ಸಿಗ್ತದೆ ಅನ್ನೋದನ್ನ
ಅಣ್ಣ, ಅಡ್ಡ ಬರಬೇಡಿ.
ಕೋರ್ಟ್ ಆದೇಶ ಪ್ರಕಾರ ನಮ್ಗೆ ಸಿಕ್ಕಿದೆ ನಮಗೆ. ಅದ್ರ ಜೊತೆಗೆ ವಿಶೇಷವಾಗಿ ನನ್ನ ಜಯಮಂಗಲ ಗ್ರಾಮ ಪಂಚಾಯತಿನ ಇನ್ನೊಂದು ವಿಶೇಷ, ಅದೇ ನಾಡ್ಸಭೆ ನಾನು ಹೇಳಿದೆ, ಇದು ಆಕಸ್ಮಿಕ ಪ್ರೋಗ್ರಾಮ್. ಇದು ಇವತ್ತು ಪ್ರೋಗ್ರಾಮ್ ಇರಲಿಲ್ಲ. ನಾನು ರೋಡಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಜಯಮಂಗಲ ಗ್ರಾಮಸ್ಥರು ನಿಲ್ಸವ್ರೆ. ಕೌಂಟಿಂಗ್ ಆದ್ಮೇಲೆ ಮನೆ, ನಿನ್ನೆಲ್ಲ ಪೂರ್ತಿ ಮನೆ, ಮನೆ ಬಿಟ್ಟಾದ್ಮೇಲೆ ಮೊದಲನೇ ಕಾರ್ಯಕ್ರಮ ಜಯಮಂಗಲ. ಅದ್ರಲ್ಲಿ ವಿಶೇಷ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿಸಿದ್ದು ಮೊದಲನೇ, ಮೂರನೇ ಸಾರಿ ಕೌಂಟಿಂಗು, ಮೂರನೇ ಸಾರಿ ಗೆಲುವು ಆದಮೇಲೆ ಇದೊಂದು ವಿಶೇಷವಾಗಿ ಮಾಡಿಕೊಟ್ಟಿದ್ರೆ ಅಂತೇಳಿ ನನಗೆ ಖುಷಿ, ನನಗೆ ಖುಷಿಯಿಂದ ಹೇಳುತ್ತವ್ರು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ನಾವು ನೆನಪು ಮಾಡ್ಕೊಬೇಕಾಗ್ತದೆ. ಎಷ್ಟು ಓಟಲ್ಲಿ ಗೆದ್ವಿ, ಎಷ್ಟು ಓಟಲ್ಲಿ MLA ಆದ್ವಿ ಅಂತೇಳಿ ಮುಖ್ಯ ಅಲ್ಲ. ಅಂತ ಕಷ್ಟದಲ್ಲಿ ಈ ಜಯಮಂಗಲ ಗ್ರಾಮ ಪಂಚಾಯತಿನ ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಮಾಲೂರು ತಾಲೂಕಲ್ಲಿ 28 ಗ್ರಾಮ ಪಂಚಾಯತಿಗಳಲ್ಲಿ ಒಂದೊಂದು ಪಂಚಾಯತಿಯಲ್ಲಿ ಎಷ್ಟೆಷ್ಟು ಬೂತ್ಗಳು ಬರ್ತದೋ ಅದು ನನ್ನ ಪಂಚಾಯತಿ ನೂಟು ಪಂಚಾಯತಿ ಸೇರಿಸ್ಕೊಂಡು ಹೇಳ್ತೀನಿ. ನನ್ನ ಸ್ವಂತ ಗ್ರಾಮ ಪಂಚಾಯತಿ ನೂಟುವೆ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಎಷ್ಟು ಬೂತ್ ಇತ್ತು ಅಷ್ಟು ಬೂತ್ ಲೀಡ್ ಬರಲಿಲ್ಲ, ಒಂದು ಬೂತ್ ಲೀಡ್ ಬರಲಿಲ್ಲ ನಮಗೆ. ಅಲ್ಲೂ ಕೂಡ 7 ಬೂತಲ್ಲಿ 6 ಬೂತ್ ಲೀಡ್ ಬರ್ತದೆ, ಒಂದು ಬೂತ್ ಲೀಡ್ ಬರಲ್ಲ. ಆದರೆ ಜಯಮಂಗಲ ಗ್ರಾಮ ಪಂಚಾಯತ್ ಟೋಟಲ್ 6 ಬೂತ್, 6 ಬೂತ್ 6 ಬೂತ್ ಲೀಡ್ ಕೊಟ್ಟಂತದ್ದು ಕಷ್ಟದಿಂದಲೇ ಇನ್ನೊಂದು ಮಾಲೂರು ತಾಲೂಕಲ್ಲಿ ಇಲ್ಲ.
ಇವತ್ತು ನಿನ್ನೆ ಏನು ಮೂರನೇ ಜಯ ಅಂತೀವಿ, ಎರಡನೇ ಜಯ, ಮೂರನೇ ಜಯ, ಅದರಲ್ಲಿ ಜಯಮಂಗಲ ಗ್ರಾಮ ಪಂಚಾಯತಿ ಜನ ಪಾತ್ರ ತುಂಬಾ ಮುಖ್ಯ ಇದೆ. ಅದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ನಿಮಗೆ ಧನ್ಯವಾದ ಕೂಡ ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಷಯಕ್ಕೆ ಬಂದ್ಬಿಡ್ತೀನಿ, ಭಾಷಣ ಮಾಡಕ್ಕೆ ಇನ್ನು ಹೆಚ್ಚಿಗೆ ಬೇಡ. ಎದ್ರೆ ಕೂತೆ ರೋಡ್ ಮಾತಾಡ್ತಾವ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ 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 ಸಾಕಾಗ್ಬಿಡುತ್ತೆ. ದಯವಿಟ್ಟು ನಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋರಿಗೆ, ಟೀಕೆ ಟಿಪ್ಪಣಿಗಳು ಮಾಡೋರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಇನ್ನು ಒಂದೆರಡು ತಿಂಗಳೇ ಇರ್ರಿ. ಇತಿಹಾಸದಲ್ಲಿ ರೋಡ್ ನೋಡಿರಲ್ಲ ಅಂತ ರೋಡ್ ಆಗ್ಬಿಟ್ಟದೆ. 4 line road, 4 line road ಆಗ್ಬಿಟ್ಟದೆ. ಪ್ರಾರಂಭ ಮಾಡಬೇಕಷ್ಟೇ. ಈಗ ಪ್ರಾರಂಭ ಮಾಡೋದು ದೊಡ್ಡ ಪ್ರಾಜೆಕ್ಟ್, ಇದು ದೊಡ್ಡ ಪ್ರಾಜೆಕ್ಟ್, ಸಾವಿರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಅದಕ್ಕೆ ಲೇಟ್ ಆಗ್ತಾ ಇರೋದು ಅಷ್ಟೇ. ಲೇಟ್ ಆಗ್ತಾ ಇರೋದಕ್ಕೂ ಈಗ ಒಂದು ಕೆಲಸ ಏನ್ ಮಾಡಿದೀನಿ ಅಂದ್ರೆ, ತಕ್ಷಣ ಗುಳಿಗಳು ಮುಚ್ಚಕ್ಕೆ ಹೇಳ್ಬಿಟ್ಟಿದೀನಿ. ಇವತ್ತು ಮಾಲೂರು ಟೌನ್ ಸ್ಟಾರ್ಟ್ ಮಾಡಿದ್ದಾರೆ, ಮಾಲೂರು ಟೌನು ಪ್ಯಾಚ್ಗಳು ಹಾಕೋದು ಸ್ಟಾರ್ಟ್ ಮಾಡಿದ್ದಾರೆ. ಪೂರ್ತಿ ನಮ್ಮ ಬಾರ್ಡರ್ವರೆಗೂ ಪ್ಯಾಚ್ಗಳು ಹಾಕ್ರಿ ಅಂತ ಹೇಳಿದೀನಿ. ಆ ಪ್ಯಾಚ್ಗಳು ಹಾಕೊಂಡ್ರೆ ನಮ್ಮ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ಬಿಟ್ರೆ ಈ ರೋಡು ಯಾವತ್ತೂ ಕೂಡ ಎಷ್ಟೇ ವರ್ಷ ಆದ್ರೂ ಕೂಡ ಗುಳಿ ಬಿತ್ತು ಈ ರೋಡ್ ಅನ್ನೋಂಗಿಲ್ಲ. ಯಾಕಂದ್ರೆ ಅದು ಪ್ರಾಜೆಕ್ಟ್ ಅಲ್ಲಿ ಇರೋದ್ರಿಂದ 4 ಲೈನ್ ಮಾಡಿ ಅವರೇ ಮೇಂಟೈನ್ ಮಾಡೋದು ಯಾವತ್ತು ವರ್ಷಗಳು, ಯಾವ ವರ್ಷಗಳಾದ್ರೂ ಕೂಡ. ಅಂತ ರೋಡ್ ಕೂಡ ಸ್ಯಾಂಕ್ಷನ್ ಆಗಿದೆ. ಆ ಒಂದು ವಿಷಯನ ನಿಮ್ಮ ಜಯಮಂಗಳೂರು, ಯಾಕಂದ್ರೆ ದಿನಾ ನೋಡ್ತಾ ಇರ್ತೀವಿ ಸಾವಿರಾರು ವೆಹಿಕಲ್ ಒಂದು ದಿವಸಕ್ಕೆ ಈ ರೋಡಲ್ಲಿ 10,000 ಚಿಲ್ಲರೆ ವೆಹಿಕಲ್ ಪಾಸ್ ಆಗ್ತಾ ಇದೆ. ಸರ್ವೆ ರಿಪೋರ್ಟ್
ತುಂಬಾ ಜಾಸ್ತಿ ಅಣ್ಣ, ಹೆವಿ.
10,000 ವೆಹಿಕಲ್ ಹೋಗ್ತಾ ಇದೆ. ಅದು ದೊಡ್ಡ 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 ಟ್ರಕ್ಸ್, ದೊಡ್ಡ ದೊಡ್ಡ ತುಂಬಾ ಟನ್ನೇಜ್ ವೆಹಿಕಲ್ಸ್ ಆ ರೋಡ್ ಆಗ್ತದೆ. ಇನ್ನೊಂದು ಜಯಮಂಗಲದಲ್ಲಿ ತುಂಬಾ ವರ್ಷದಿಂದ ಡಿಮ್ಯಾಂಡ್ ಅಂಬೇಡ್ಕರ್ ಭವನ, ಅದು ತುಂಬಾ ಪ್ರಯತ್ನ ಮಾಡಿದ್ವಿ ನಾವು, ಅಲ್ಲಿಂದ ತುಂಬಾ ಪ್ರಯತ್ನ ಮಾಡಿದ್ವಿ, ಯಾಕೋ ಏನೂ ಆಗ್ಲಿಲ್ಲ. ಆದ್ರೆ ಈಗ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ 50 ಕೋಟಿ ಕೊಟ್ಟರು. 50 ಕೋಟಿ ನಾನು ಎಲ್ಲಿ ಏನಕ್ಕೂ ಕೊಡಲಿಲ್ಲ, ರೋಡ್ಗಳಿಗೆ ಕೊಟ್ಟಿದ್ದೀನಿ, ರೋಡ್ಗಳಿಗೆ ಹಾಕಿದ್ದೀನಿ. ಈ ರೋಡ್ಗೆಲ್ಲ ಬೇರೆ ಬೇರೆ ರೋಡ್ಗಳು. ಆ 50 ಕೋಟಿಯಲ್ಲಿ 25 ಲಕ್ಷ ಮಾತ್ರ ಎತ್ಕೊಂಡಿದ್ದೀನಿ. 50 ಕೋಟಿ ರೋಡ್ಗಳಿಗೆ ಕೊಟ್ಟಿದ್ದೀನಿ. ಆ 25 ಲಕ್ಷ ಯಾವ್ದು ಕೊಟ್ಟಿದ್ದೀನಿ ಅಂದ್ರೆ, ಎತ್ಕೊಂಡಿದ್ದೀನಿ ಅಂದ್ರೆ ಇದು ಇಲ್ಲಿ ಕೊಟ್ಬಿಟ್ಟಿದ್ದೀನಿ. ಏನು ಜಯಮಂಗಲ ಅಂಬೇಡ್ಕರ್ ಭವನ್ ತುಂಬಾ ದಿನಗಳಿಂದ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ. ಅದೇ ನನ್ನ ಪ್ರಕಾರ ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡ್ತಾರೆ. ದುಡ್ಡಿದೆ, ಸಾಲದೇ ಇದ್ರು ಕೂಡ ಮತ್ತೆ ದುಡ್ಡು ಕೊಡಿಸ್ತೀನಿ ನಾನು.
ಸಾಲ ಅಲ್ಲ ಅಣ್ಣ.
ಸಾಲದೇ ಇದ್ರು ಕೂಡ ಇನ್ನೂ ಸ್ವಲ್ಪ ದುಡ್ಡು ಹಾಕ್ಸ್ತೀನಿ. ಈಗ 25 ಲಕ್ಷದಲ್ಲಿ ಪ್ರಾರಂಭ ಮಾಡ್ರಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಅಂತ ಹೇಳಿ, ವಿಶೇಷವಾಗಿ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಜಯಮಂಗಲ ಗ್ರಾಮಸ್ಥರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ. ಆಮೇಲೆ ಇನ್ನೊಂದು ವಿಶೇಷ ನಮ್ಮ ನರಸಿಂಹ ಹೇಳ್ತಾವ್ರೆ, ಅದು ಹೇಳಲೇಬೇಕು, ಇಲ್ಲಿ ಹೇಳ್ಬೇಕು, ಅಂಬೇಡ್ಕರ್ ಮುಂದೆ ಹೇಳ್ಬೇಕು.
ಮಾಲೂರು ಟೌನಲ್ಲಿ 5 ಕೋಟಿಯಲ್ಲಿ ಅಂಬೇಡ್ಕರ್ ಭವನ್ ಮಾಡಬೇಕು ಅಂತೇಳಿ ಮಾದೇವಪ್ಪನವ್ರ ತಕ್ಕ ಹೋಗಿ ಕೇಳ್ಕೊಂಡೆ. 10 ಕೋಟಿ ರೂಪಾಯಿ ಜಾಗ ಕೊಟ್ಟಿದ್ದೀನಿ ನಾನು, ಕೊಡ್ತಾ ಇದ್ದೀನಿ ಅರಸುಬ್ರೆ. ಈಗ ನಮ್ಮ ಬ್ರಿಡ್ಜ್ ಕೆಳಗಡೆ ನಾವು ಈಗ ಟೆಂಪರವರಿ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದೀವಲ್ಲ, ಅದು ನಮ್ದು 8 ಎಕರೆ ಜಾಗ ಇದೆ ಸರ್ಕಾರದ್ದು, PW hand over ಇದೆ. 8 ಎಕರೆಯಲ್ಲಿ 3 ಎಕರೆ ನಗರಸಭೆ ಕೊಡ್ತೀನಿ. ನಗರಸಭೆ ಬಿಲ್ಡಿಂಗ್ ಕಟ್ಟಕ್ಕೆ 10 ಕೋಟಿ ರೂಪಾಯಿ ದುಡ್ಡಿದೆ. ನಗರಸಭೆಗೆ 3 ಎಕರೆ, 1 ಎಕರೆ ಅಂಬೇಡ್ಕರ್ ಭವನ್ಗೆ. ಆ 1 ಎಕರೆ ಬೆಲೆ ಎಷ್ಟು ಗೊತ್ತಾ? 10 ಕೋಟಿ ಕೂಡ ಸಿಕ್ಕಲ್ಲ. ನಾನು ಮಾದೇವಪ್ಪನವ್ರು ಕೇಳ್ಕೊಂಡೆ, ನಾನು ನನ್ನ ಹೆಸರಿದ್ದು ಹೋಗ್ಬೇಕು, ನಾನು ಇಂಥ ಕಡೆ 1 ಎಕರೆ ಜಮೀನು ಕೊಟ್ಟಿದ್ದೀನಿ, ನನಗೆ 5 ಕೋಟಿ ಕೊಡಿ ಅಂತೇಳಿ ಲೆಟರ್ ಕೊಟ್ಟೆ, ರಿಕ್ವೆಸ್ಟ್ ಮಾಡಿದೆ. ಪಾಪ ಬರೆದ್ಬಿಟ್ರು ಅವರು, 5 ಕೋಟಿ ತಕ್ಷಣ ಬಿಡುಗಡೆ ಮಾಡೋದು ಅಂತ. ಬರೆದ ಮೇಲೆ ಫೈನಾನ್ಸ್ ಅಲ್ಲಿ ಏನ್ ಮಾಡಿ 2 ಕೋಟಿ ರಿಲೀಸ್ ಮಾಡ್ಬಿಟ್ಟವ್ರೆ. 2 ಕೋಟಿ ರಿಲೀಸ್ ಮಾಡವ್ರೆ. ಮತ್ತೆ ನಾನು ಮಾದೇವಪ್ಪನವ್ರು ಕೇಳಿದೆ, ನೀವು ವರ್ಕ್ ಸ್ಟಾರ್ಟ್ ಮಾಡಿ, ಉಳಿದಿದ್ದು ನಾನು ಕೊಡ್ತೀನಿ ಅಂತ ಹೇಳವ್ರೆ. 2 ಕೋಟಿ ಸ್ಯಾಂಕ್ಷನ್ ಆಗಿ ಈಗ ಬಂದ್ಬಿಟ್ಟಿದೆ 2 ಕೋಟಿ ರೂಪಾಯಿ. ಈಗ ನಾನು ಜಮೀನು ಅದನ್ನ ಹ್ಯಾಂಡ್ ಓವರ್ ಮಾಡ್ಬೇಕು ಈಗ ಅವರಿಗೆ, ಸೋಷಿಯಲ್ ಡಿಪಾರ್ಟ್ಮೆಂಟ್ ಹ್ಯಾಂಡ್ ಓವರ್ ಮಾಡಿದ್ರೆ ಅದು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ವಿಷಯ ಕೂಡ ನಮ್ಮ ನರಸಿಂಹ ಗ್ಯಾಪ್ ಮಾಡಿದ್ರು ನಿಜ ಕೂಡ. ನಮಸ್ಕಾರ.